ಐಪಿಎಲ್ನಲ್ಲಿ ಕೋಟಿ ಕೋಟಿ ರೂಪಾಯಿಗೆ ಬಿಡ್ ಆಗಿದ್ದಾರೆ ಭಾರತೀಯ ಆಟಗಾರರು. ಐಪಿಎಲ್ನಲ್ಲಿ ಆಟಗಾರರು ಸೇಲ್ ಆಗಿರುವ ಮೊತ್ತದಲ್ಲಿ ಕೈಗೆ ಸಿಗೋದೆಷ್ಟು? ದೇಶೀಯ ಆಟಗಾರರು ಹಾಗೂ ವಿದೇಶಿ ಆಟಗಾರರಿಗೆ ಒಂದೇ ತೆರಿಗೆ ನಿಯಮವೇ?
ಭಾರತೀಯ ಕ್ರಿಕೆಟ್ ಇತಿಹಾಸದಲ್ಲೇ ಹಿಂದೆಂದೂ ಬಿಡ್ಡಾಗದ ದೊಡ್ಡ ಮೊತ್ತಕ್ಕೆ ರಿಷಬ್ ಪಂತ್ ಸೇಲಾಗಿದ್ದಾರೆ. ಇತ್ತೀಚೆಗೆ ನಡೆದಂತಹ ಐಪಿಎಲ್ ಮೆಗಾ ಹರಾಜಿನಲ್ಲಿ ಎಡಗೈ ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ ಅಂತ ರಿಷಬ್ ಪಂತ್ ಇಪ್ಪತ್ತೇಳು ಕೋಟಿ ರೂಪಾಯಿಗೆ ಲಕ್ನೋ ಸೂಪರ್ ಜೈಂಟ್ಸ್ ತಂಡಕ್ಕೆ ಬಿಕರಿಯಾಗಿದ್ದು ನಿಮಗೆಲ್ಲ ಗೊತ್ತೇ ಇದೆ. ಇಷ್ಟು ವರ್ಷಗಳ ಐಪಿಎಲ್ ಇತಿಹಾಸದಲ್ಲಿ ಇಷ್ಟು ದೊಡ್ಡ ಮೊತ್ತಕ್ಕೆ ಬಿಡ್ಡಾಗಿರೋ ಮತ್ತೊಬ್ಬ ಆಟಗಾರನಿಲ್ಲ. ಹೀಗಿರುವಾಗ ದಾಖಲೆಯ ಇಪ್ಪತ್ತೇಳು ಕೋಟಿ ರೂಪಾಯಿ ಸಂಪೂರ್ಣವಾಗಿ ರಿಷಬ್ ಪಂತ್ ರವರ ಕೈ ಸೇರುತ್ತಾ? ರಿಷಬ್ ಪಂತ್ ಐಪಿಎಲ್ ಸ್ಯಾಲರಿಯಲ್ಲಿ ಟ್ಯಾಕ್ಸ್ ಎಷ್ಟು ಕಟ್ಟಾಗುತ್ತೆ? ದೇಶೀಯ ಆಟಗಾರರಿಗೂ ವಿದೇಶಿ ಆಟಗಾರರಿಗೂ ಒಂದೇ ರೂಲ್ಸ್ ಇದೆಯಾ? ಈ ಎಲ್ಲ ಮಾಹಿತಿಯನ್ನು ತಿಳಿಸ್ತೇನೆ, ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಸೌದಿ ಅರೇಬಿಯಾದಲ್ಲಿ ಇತ್ತೀಚೆಗೆ ನಡೆದಂತಹ ಎರಡು ದಿನಗಳ ಐಪಿಎಲ್ ಮೆಗಾ ಹರಾಜಿನಲ್ಲಿ ಹಲವು ಹೊಸ ದಾಖಲೆಗಳೇ ಸೃಷ್ಟಿಯಾದವು. ಐಪಿಎಲ್ನಲ್ಲಿ ಭಾಗಿಯಾದಂತಹ ಹತ್ತು ಫ್ರಾಂಚೈಸಿಗಳು ದಾಖಲೆಯ ಮಟ್ಟಿಗೆ ಹೊಸ ಆಟಗಾರರನ್ನ ಖರೀದಿಸಿದ್ದು, ಈ ಹಿಂದಿನ ಐಪಿಎಲ್ ಬಿಡ್ ದಾಖಲೆಗಳೆಲ್ಲ ನೆಲಸಮ ಆಗಿದೆ. ಕಳೆದ ವರ್ಷದಲ್ಲಿ ಅತಿ ಹೆಚ್ಚು ಬೆಲೆಗೆ ಕೆಕೆಆರ್ ತಂಡಕ್ಕೆ ಬಿಡ್ಡಾಗಿದಂತಹ ಮಿಚೆಲ್ ಸ್ಟಾರ್ಕ್ ಅನ್ನೇ ಹಿಂದಕ್ಕಿರುವಂತಹ ಭಾರತೀಯ ಆಟಗಾರರು ಅತಿ ದುಬಾರಿ ಮೊತ್ತಕ್ಕೆ ವಿವಿಧ ಫ್ರಾಂಚೈಸಿಗಳನ್ನ ಸೇರ್ಕೊಂಡಿದ್ದಾರೆ. ಹೌದು, ಈ ಬಾರಿಯ ಐಪಿಎಲ್ ಬಿಡ್ನಲ್ಲಿ ಅತಿ ಹೆಚ್ಚು ಬೆಲೆಗೆ ಬಿಡ್ ಆಗಿರುವಂತಹದ್ರಲ್ಲಿ ರಿಷಬ್ ಪಂತ್ ಇಪ್ಪತ್ತೇಳು ಕೋಟಿ ರೂಪಾಯಿಗೆ ಲಕ್ನೋ ಸೂಪರ್ ಜೈಂಟ್ಸ್ ತಂಡ ಸೇರಿದ್ದಾರೆ. ಇನ್ನು ಕೆಕೆಆರ್ ತಂಡದ ಶ್ರೇಯಸ್ ಅಯ್ಯರ್ ಇಪ್ಪತ್ತಾರು ಪಾಯಿಂಟ್ ಏಳು ಐದು ಕೋಟಿ ರೂಪಾಯಿಗೆ ಪಂಜಾಬ್ ಕಿಂಗ್ಸ್ ಖರೀದಿಸಿದೆ. ಇನ್ನು ಉತ್ತಮ ಆಲ್ರೌಂಡರ್ ಆಗಿರುವಂತಹ ವೆಂಕಟೇಶ್ ಅಯ್ಯರ್ ಇಪ್ಪತ್ಮೂರು ಪಾಯಿಂಟ್ ಏಳು ಐದು ಕೋಟಿ ರೂಪಾಯಿಗೆ ಕೆಕೆಆರ್ ತನ್ನಲ್ಲೇ ಉಳಿಸಿಕೊಳ್ಳುವಲ್ಲಿ ಯಶಸ್ವಿಯಾಯಿತು. ಯುವ ವೇಗಿ ಹರ್ಷದೀಪ್ ಸಿಂಗ್ ಆಗಿರ್ಬೋದು, ಏನು ಸ್ಪಿನ್ನರ್ ಯುಜ್ವೇಂದ್ರ ಚಹಲ್ ತಲಾ ಹದಿನೆಂಟು ಕೋಟಿ ರೂಪಾಯಿಗೆ ಕಿಂಗ್ಸ್ ಇಲೆವೆನ್ ಪಂಜಾಬ್ ತಂಡ ಸೇರ್ಕೊಂಡಿದ್ದಾರೆ. ಹೀಗೆ ಸೌದಿ ಅರೇಬಿಯಾದಲ್ಲಿ ನಡೆದಂತಹ ಈ ಎರಡು ದಿನಗಳ ಐಪಿಎಲ್ ಮೆಗಾ ಹರಾಜಿನಲ್ಲಿ ಹತ್ತು ಫ್ರಾಂಚೈಸಿಗಳು ಒಟ್ಟು ಆರುನೂರ ಮೂವತ್ತೊಂಬತ್ತು ಕೋಟಿ ರೂಪಾಯಿಗೂ ಅಧಿಕ ಖರ್ಚು ಮಾಡಿವೆ. ಈ ಹರಾಜಿನಲ್ಲಿ ನೂರ ಎಂಬತ್ತೆರಡು ಆಟಗಾರರು ಮಾರಾಟ ಆಗಿದ್ದು, ಈ ಪೈಕಿ ಅರವತ್ತೆರಡು ಮಂದಿ ವಿದೇಶಿ ಆಟಗಾರರಿದ್ದಾರೆ. ಇದೆಲ್ಲದರ ನಡುವೆ ಐಪಿಎಲ್ ಮೆಗಾ ಹರಾಜಿನಲ್ಲಿ ತುಂಬಾನೇ ಸುದ್ದಿಯಾಗಿರೋದು ರಿಷಬ್ ಪಂತ್. ಹೌದು, ಐಪಿಎಲ್ ಇತಿಹಾಸದಲ್ಲೇ ಈತ ಅತ್ಯಂತ ದುಬಾರಿ ಆಟಗಾರ. ಹೀಗಿರುವಾಗ ಇವರಿಗೆ ಸಿಗುವ ಹಣ ಪೂರ್ಣವಾಗಿರುತ್ತಾ, ಟ್ಯಾಕ್ಸ್ ಇರೋದಿಲ್ವಾ ಎಂಬ ಪ್ರಶ್ನೆ ನಿಮ್ಮಲ್ಲಿದ್ರೆ ಇಲ್ಲಿದೆ ಉತ್ತರ.
ಐಪಿಎಲ್ನಲ್ಲಿ ಪಡೆದ ಸ್ಯಾಲರಿಗೆ ಎಷ್ಟು ಟಿಡಿಎಸ್ ಕಡಿತ?
ಐಪಿಎಲ್ನಲ್ಲಿ ಹೀಗೆ ಕೋಟಿ ಕೋಟಿ ರೂಪಾಯಿ ಬಿಡ್ ಪಡೆದಿರುವಂತಹ ಆಟಗಾರರ ಹರಾಜು ಮೊತ್ತದಿಂದ ಟಿ ಡಿ ಎಸ್ ಅನ್ನ ಕಟ್ ಮಾಡಲಾಗುತ್ತೆ. ಹರಾಜಿನ ಹಣಕ್ಕೆ ಹೋಲಿಸಿದ್ರೆ ಐಪಿಎಲ್ನಲ್ಲಿ ಹರಾಜಾದ ಆಟಗಾರರು ಆಕ್ಚುಯಲ್ ಮೊತ್ತಕ್ಕಿಂತ ಸ್ವಲ್ಪ ಕಡಿಮೆ ಅವರ ಅಕೌಂಟ್ಗೆ ಸೇರುತ್ತೆ.
ಭಾರತೀಯ ಆಟಗಾರರ ಮೇಲೆ ಹತ್ತು ಪರ್ಸೆಂಟ್ ಟಿ ಡಿ ಎಸ್, ವಿದೇಶಿಯರ ಮೇಲೆ ಇಪ್ಪತ್ತು ಪರ್ಸೆಂಟ್.
ಭಾರತ ಆದಾಯ ತೆರಿಗೆ ಇಲಾಖೆಯು ಭಾರತೀಯ ಆಟಗಾರರ ಸಂಬಳದ ಮೇಲೆ ಹತ್ತು ಪರ್ಸೆಂಟ್ನಷ್ಟು ತೆರಿಗೆಯನ್ನು ವಿಧಿಸುತ್ತೆ. ಆಟಗಾರನಿಗೆ ಪಾವತಿ ಮಾಡುವ ಮೊದಲೇ ಈ ತೆರಿಗೆಯನ್ನ I P L franchise ಏನು ಮೂಲದ ಅಮೌಂಟ್ನಲ್ಲೇ ತೆರಿಗೆಯನ್ನು ಕಡಿತ ಮಾಡುತ್ತೆ. ಆದರೆ ವಿದೇಶಿ ಆಟಗಾರರ ಸಂಬಳದ ಮೇಲೆ ಒಟ್ಟು ಇಪ್ಪತ್ತು ಪರ್ಸೆಂಟ್ ತೆರಿಗೆಯನ್ನ ಕಡಿತಗೊಳಿಸಲಾಗುತ್ತೆ. ಉದಾಹರಣೆಗೆ ಒಬ್ಬ ಭಾರತೀಯ ಆಟಗಾರನ ಸ್ಯಾಲರಿ ಹತ್ತು ಕೋಟಿ ರೂಪಾಯಿನಷ್ಟಿದ್ರೆ ಆಟಗಾರನಿಗೆ ಪಾವತಿಸುವ ಮೊದಲೇ ಇನ್ನು ಫ್ರಾಂಚೈಸಿ ಒಂದು ಕೋಟಿ ರೂಪಾಯಿಯನ್ನ ತೆರಿಗೆಯನ್ನ ಕಡಿತಗೊಳಿಸುತ್ತೆ. ಆದ್ರೆ ಅದೇ ವಿದೇಶಿ ಆಟಗಾರನ ಸಂಭಾವನೆ ಹತ್ತು ಕೋಟಿ ರೂಪಾಯಿ ಇದ್ರೆ ಫ್ರಾಂಚೈಸಿ ಎರಡು ಕೋಟಿ ರೂಪಾಯಿ ತೆರಿಗೆಯನ್ನ ಕಡಿತಗೊಳಿಸುತ್ತೆ. ಇನ್ನು ಆಟಗಾರರಿಂದ ಕಡಿತಗೊಳಿಸಲಾದಂತಹ ಟಿ ಡಿ ಎಸ್ ಅನ್ನ ಆಟಗಾರರ ಪರವಾಗಿ ಆದಾಯ ತೆರಿಗೆ ಇಲಾಖೆಗೆ ಠೇವಣಿ ಮಾಡಲಾಗುತ್ತೆ.
ಐಪಿಎಲ್ನಿಂದ ಭಾರತೀಯ ಆಟಗಾರರು ಪಡೆದ ಹಣ ಒಟ್ಟು ಆದಾಯಕ್ಕೆ ಸೇರ್ಪಡೆ.
I P L ತಂಡದಿಂದ ಭಾರತೀಯ ಆಟಗಾರರು ಪಡೆಯುವ ಹಣಕ್ಕೆ ಆದಾಯ ತೆರಿಗೆ ಕಾಯ್ದೆ ಸಾವಿರದ ಒಂಬೈನೂರ ಅರವತ್ತೊಂದರ ಅಡಿಯಲ್ಲಿ ತೆರಿಗೆಯನ್ನು ವಿಧಿಸಲಾಗುತ್ತೆ. ಈ ಮೊತ್ತವನ್ನ ಇತರ ಮೂಲಗಳಿಂದ ಪಡೆದಂತಹ ಆದಾಯ ಎಂದು ಪರಿಗಣಿಸಲಾಗುತ್ತೆ. ಈ ಆದಾಯವನ್ನ ಅವರ ಒಟ್ಟು ಆದಾಯಕ್ಕೆ ಸೇರಿಸಲಾಗುತ್ತದೆ ಮತ್ತು ಆದಾಯ ತೆರಿಗೆ ರಿಟರ್ನ್ ಸಲ್ಲಿಸುವ ವೇಳೆಯಲ್ಲಿ ಸ್ಲ್ಯಾಬ್ ಪ್ರಕಾರ ತೆರಿಗೆಯನ್ನು ವಿಧಿಸಲಾಗುತ್ತೆ. ಕಡಿತಗೊಳಿಸಲಾದಂತಹ ಟಿ ಡಿ ಎಸ್ ಅನ್ನ ಸರಿಹೊಂದಿಸಲಾಗುತ್ತೆ.
ಐಪಿಎಲ್ನಲ್ಲಿ ವಿದೇಶಿ ಆಟಗಾರರು ಪಡೆಯುವ ಹಣಕ್ಕೆ ತೆರಿಗೆ ನಿಯಮವೇನು?
ಭಾರತೀಯ ಆಟಗಾರರಿಗೆ ಹೋಲಿಸಿದ್ರೆ ವಿದೇಶಿ ಆಟಗಾರರಿಗೆ ವಿಧಿಸುವ ವಿಭಿನ್ನ ತೆರಿಗೆ ನಿಯಮಗಳಿವೆ. ಒಂದು ಹಣಕಾಸು ವರ್ಷದಲ್ಲಿ ನೂರೆಂಬತ್ತೆರಡು ದಿನಗಳಿಗಿಂತ ಹೆಚ್ಚು ಕಾಲ ಭಾರತದಲ್ಲೇ ಇರುವಂತಹ ವಿದೇಶಿ ಆಟಗಾರನಿಗೆ ಭಾರತೀಯ ಆದಾಯ ತೆರಿಗೆ ಕಾನೂನಿನ ಅಡಿಯಲ್ಲಿ ಬರ್ತಾರೆ. ಇಂತಹ ಸಂದರ್ಭದಲ್ಲಿ I P L ತಂಡಗಳಿಂದಂತಹ ಪಡೆದ ಹಣದ ಮೊತ್ತವನ್ನ ಅವರು ಒಟ್ಟು ಆದಾಯಕ್ಕೆ ಸೇರಿಸಲಾಗುತ್ತೆ ಮತ್ತು ತೆರಿಗೆ ಸ್ಲ್ಯಾಬ್ ಪ್ರಕಾರನೇ ಅವರಿಗೆ ತೆರಿಗೆಯನ್ನ ವಿಧಿಸಲಾಗುತ್ತೆ. ಆದ್ರೆ ಒಂದು ಹಣಕಾಸು ವರ್ಷದಲ್ಲಿ ಆ ಒಬ್ಬ ವಿದೇಶಿ ಆಟಗಾರ ನೂರೆಂಬತ್ತೆರಡು ದಿನಗಳಿಗಿಂತ ಹೆಚ್ಚು ಕಾಲ ಭಾರತದಲ್ಲಿ ಇರದಿದ್ರೆ ಆ ವಿದೇಶಿ ಆಟಗಾರನಿಗೆ ಮಾತ್ರ ಭಾರತೀಯ ಆದಾಯ ತೆರಿಗೆ ಕಾನೂನುಗಳ ಪ್ರಕಾರ ಅವರ ಸಂಪೂರ್ಣ ಆದಾಯದ ಮೇಲೆಗೆ ಏನು ತೆರಿಗೆಯನ್ನು ವಿಧಿಸಲಾಗುವುದಿಲ್ಲ. ಈ ಕ್ರಿಕೆಟಿಗರು ಆದಾಯ ತೆರಿಗೆ ಕಾಯ್ದೆ ಸಾವಿರದ ಒಂಬೈನೂರ ಅರವತ್ತೊಂದರ section one ninety four E ಅಡಿಯಲ್ಲಿ ಟಿ ಡಿ ಎಸ್ ಕಡಿತಕ್ಕೆ ಮಾತ್ರ ಒಳಪಟ್ಟಿರುತ್ತಾರೆ. ಅಂದ್ರೆ ಇವರಿಗೆ ಸಿಗುವಂತಹ ಒಟ್ಟು ಮೊತ್ತದಲ್ಲಿ ಮೊದಲೇ ಟಿ ಡಿ ಎಸ್ ಕಡಿತಗೊಳಿಸಲಾಗುವುದು ಅಂತಿಮವಾಗಿರುತ್ತೆ. ತದನಂತರ ಯಾವುದೇ ಟ್ಯಾಕ್ಸ್ ಕಟ್ಟಬೇಕಾಗಿಲ್ಲ. ಆದರೆ ದೇಶೀಯ ಆಟಗಾರರಿಗೆ ಭಾರತದ ನೆಲದ ಕಾನೂನು ಅನ್ವಯ ಆಗೋದ್ರಿಂದ ಈ ಒಟ್ಟು ಆದಾಯದಲ್ಲಿ ಈ ಮೊತ್ತವನ್ನ ಸೇರ್ಪಡೆ ಮಾಡಲಾಗುತ್ತೆ. ಅವರ ಆದಾಯಕ್ಕೆ ತಕ್ಕಂತೆ ಟ್ಯಾಕ್ಸ್ ಸ್ಲ್ಯಾಬ್ ಅನ್ವಯವಾಗುತ್ತೆ. ಗೊತ್ತಾಯ್ತಲ್ಲ, ಕ್ರಿಕೆಟರ್ಸ್ಗೆ ಸಿಗೋ ಒಟ್ಟು ಹಣದಲ್ಲಿ ಎಷ್ಟು ರೂಪಾಯಿ ಹಣ ಅವರಿಗೆ ಕೈ ಸೇರುತ್ತೆ, ಮತ್ತೆಷ್ಟು ಟ್ಯಾಕ್ಸ್ ಕಟ್ಟಬೇಕು ಅಂತ. ಈಗ ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳನ್ನ ಬಿಸ್ನೆಸ್, ಸ್ಟಾಕ್ ಮಾರ್ಕೆಟ್ ಕುರಿತು ಅಪ್ಡೇಟ್ಗಳಿಗಾಗಿ ಎಕನಾಮಿಕ್ ಟೈಮ್ಸ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ.